ಓಕೆ, ಶುಭೋದಯ ಕರ್ನಾಟಕ. ಇವತ್ತು ಇನ್ನೊಂದು ಟಾಪಿಕ್ ಮೇಲೆ ಮಾತಾಡ್ತೀನಿ. ಓಕೆ, ಸೊ ನಿನ್ನೆ ನ್ಯೂಸಲ್ಲಿ ನಾವು ಒಂದು ವಿಷಯನ ನೋಡಿದೀವಿ, ಬಾಂಗ್ಲಾದೇಶ್ ಗಲಾಟೆ ಬಗ್ಗೆ. ಓಕೆ, ಬಾಂಗ್ಲಾದೇಶ್ ಗಲಾಟೆ ಮಾತಾಡೋಕ್ಕಿಂತ ಮುಂಚೆ ಸ್ವಲ್ಪ ಇತಿಹಾಸ ನೋಡೋಣ. ಓಕೆ, ಏನಾಗಿದೆ ಏನಿಲ್ಲ ಅಂತ. ಓಕೆ, ಸ್ವಲ್ಪ ಹಿಸ್ಟ್ರಿ ನೋಡೋಣ. ಹಿಸ್ಟ್ರಿ ಮೇಲೆ ನೋಡಿದ್ರೆ ಅದು ಏನಾಗಿದೆ ಅಂತ ಸ್ವಲ್ಪ ಅರ್ಥ ಆಗುತ್ತೆ. ಓಕೆ, ಬಿಫೋರ್ ಫ್ರೀಡಮ್ ನಮ್ಮ ದೇಶ ಈ ತರ ಇತ್ತು. ಓಕೆ, ಸೊ ಫ್ರೀಡಮ್ ಟೈಮಲ್ಲಿ ಟೂ ನೇಷನ್ ಥಿಯರಿ ಅಂತ ಬಂತು. ಆಮೇಲೆ ನಮ್ಮ ದೇಶ ಡಿವೈಡ್ ಆಯ್ತು, ಒಂದು ವೆಸ್ಟ್ ಪಾಕಿಸ್ತಾನ, ಒಂದು ಈಸ್ಟ್ ಪಾಕಿಸ್ತಾನ ಅಂತ. ಓಕೆ, ಇದೇ ಈಗ ಬಾಂಗ್ಲಾದೇಶ ಆಗಿ ಕನ್ವರ್ಟ್ ಆಗಿರೋದು. ಓಕೆ, ನೆಕ್ಸ್ಟ್ ಇವ್ರು ಸ್ವಲ್ಪ ದಿನ ಚೆನ್ನಾಗೇ ಇದ್ರು. ಮತ್ತೆ ಇಲ್ಲಿ ಒಂದು ಡಿಸ್ಟೆನ್ಸ್ ಇತ್ತು ಇವ್ರ ಮಧ್ಯೆ, ಒಂದು 1500 ಕಿಲೋಮೀಟರ್ ವರೆಗೂ ಡಿಸ್ಟೆನ್ಸ್ ಇತ್ತು. ಸ್ವಲ್ಪ ದಿನ ಚೆನ್ನಾಗೇ ಇದ್ರು. ಆಮೇಲೆ ಇವ್ರ ಡಾಮಿನೆನ್ಸಿ ಜಾಸ್ತಿ ಆಯ್ತು ವೆಸ್ಟ್ ಪಾಕಿಸ್ತಾನದು. ಓಕೆ, ಸ್ವಲ್ಪ ಅವ್ರದೇ ಅಧಿಕಾರಿಗಳು, ಅವ್ರದೇ ಒಂದು ಅಂದ್ರೆ ಜಾಸ್ತಿ ಹೂಡಿಕೆ, ಲೈಕ್ ರೀಜನಲ್ ಡಿಸ್ಪ್ಯಾರಿಟೀಸ್ ಅಂತಿರ್ಲಿಲ್ಲ, ಪ್ರಾದೇಶಿಕ ಅಸಮತೋಲನ ಆತರ ಅಲ್ಲಿ ಜಾಸ್ತಿ ಇನ್ವೆಸ್ಟ್ ಮಾಡೋದು, ಈ ಕಡೆ ಮಾಡ್ತಿರ್ಲಿಲ್ಲ. ಸೊ ಪಾರ್ಶಾಲಿಟಿ ಒಂದು ಪ್ರಾದೇಶಿಕ ವ್ಯತ್ಯಾಸ ಅಲ್ಲಿ ಜಾಸ್ತಿ ಕಾಣಕ್ ಸ್ಟಾರ್ಟ್ ಆಯ್ತು. ಆಮೇಲೆ ಭಾಷಾವಾರು ಕೂಡ ಅವ್ರ ಮಧ್ಯೆ ಸ್ವಲ್ಪ ಗಲಾಟೆಗಳು ಸ್ಟಾರ್ಟ್ ಆಯ್ತು. ಅಂದ್ರೆ ಉರ್ದು ಮಾಡೋಣ ಅಂತ ಅವರು, ಇಲ್ಲ ಬೆಂಗಾಲಿ ಲ್ಯಾಂಗ್ವೇಜ್ ನ ನೀವು ಅಫಿಷಿಯಲ್ ಲ್ಯಾಂಗ್ವೇಜ್ ಆಗಿ ತಗೊಳ್ಳಿ ಅಂತ ಅವರು ಒಂದ್ ಸ್ವಲ್ಪ ದಿನ ತಗೊಂಡ್ರು ಬೆಂಗಾಲಿ, ಮತ್ತೆ ಅದನ್ನ ಕೈ ಬಿಡ್ಲಾಯ್ತು. ಸೊ ಉರ್ದು ಮತ್ತು ಬೆಂಗಾಲಿ ಭಾಷೆಗೋಸ್ಕರನು ಅಲ್ಲಿ ಹೋರಾಟ ನಡೀತು. ಅಂದ್ರೆ ಇವ್ರು ಬೆಂಗಾಲಿನೂ ಇರ್ಲಿ ಅಂತ ಇವರು, ಉರ್ದುನೇ ಇರ್ಲಿ ಅಂತ ಇವರು. ಓಕೆ, ಸೊ ಕಿತ್ತಾಡಕ್ ಸ್ಟಾರ್ಟ್ ಮಾಡಿದ್ರು. ಓಕೆ, ಕಿತ್ತಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರ ಡಾಮಿನೆನ್ಸಿ ಜಾಸ್ತಿ ಆಯ್ತು. ಯಾರ್ದು? ವೆಸ್ಟ್ ಪಾಕಿಸ್ತಾನದ ಡಾಮಿನೆನ್ಸಿ ಜಾಸ್ತಿ ಆದ್ಮೇಲೆ ಅವ್ರು ಏನ್ ಮಾಡ್ತಾರೆ, ಜಾಸ್ತಿ ದಬ್ಬಾಳಿಕೆ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ ಈಸ್ಟ್ ಪಾಕಿಸ್ತಾನ ಮೇಲೆ. ಅವಾಗ ಈಸ್ಟ್ ಪಾಕಿಸ್ತಾನದಲ್ಲಿ ಒಬ್ರು ಲೀಡರ್ ಬೇಕಾಗಿರುತ್ತೆ. ಓಕೆ, ಒಬ್ಬರು ನಾಯಕ ಬೇಕಾಗಿರುತ್ತೆ, ಅಂದ್ರೆ ಅವ್ರ ಮುಂಚೂಣಿ ನಡ್ಸ್ಕೊಂಡು ಹೋಗುವಂತವ್ರು. ಅವಾಗ ಬರೋರು ಶೇಖ್ ಮುಜಿಬುರ್ ರೆಹಮಾನ್ ಅಂತ. ಇವರು ನಮ್ಮ ಇಂಡಿಯನ್ ಫ್ರೀಡಮ್ ಫೈಟ್ ಅಲ್ಲೂ ಇದ್ರು. ಓಕೆ, ಯಾಕಂದ್ರೆ ಅವಾಗೆಲ್ಲ ಜೊತೆಗೆ ಇತ್ತಲ್ವಾ, ಸೊ ಎಲ್ಲ ಜೊತೆಗೆ ಇತ್ತು. ಅವಾಗ ಸ್ವತಂತ್ರ ಹೋರಾಟಗಳು ಅವರು ಇದ್ರು ಕೂಡ. ಓಕೆ, ಮುಂದೆ ಅವರು ಈ ಈಸ್ಟ್ ಪಾಕಿಸ್ತಾನದ ಒಂದು ಹೋರಾಟದ ನಾಯಕತ್ವನ ತಗೊಂತಾರೆ. ಓಕೆ, ಅವ್ರು ಹೇಳ್ತಾರೆ peoples in Bengal we want freedom ಅಂತ, ನಾವು ಈ ವೆಸ್ಟ್ ಪಾಕಿಸ್ತಾನದಿಂದ ಸ್ವತಂತ್ರ ಆಗೋಣ, ಇವ್ರ ಜೊತೆಗೆ ಇರೋದು ಬೇಡ. ಓಕೆ, ಇವರು ನಮ್ಮನ್ನ ಚೆನ್ನಾಗಿ ನಡ್ಸ್ಕೊಂತಿಲ್ಲ ಅನ್ನೋದು ಅವರ ನಿಲುವಾಗಿರುತ್ತದೆ. ಮುಂಚೂಣಿಯಲ್ಲಿ ಬರ್ತಾರೆ, ನಾಯಕತ್ವ ತಗೋತಾರೆ. ಆದ್ರೆ ಇವ್ರ ಹತ್ರ ಮಿಲಿಟರಿ ಇರುತ್ತೆ, ಸ್ಟ್ರಾಂಗ್ ಇರ್ತಾರೆ. ಬಟ್ ಇವರು ತಮ್ಮ ಸ್ವತಂತ್ರ ದೇಶ ಮಾಡ್ಕೋಬೇಕಾದ್ರೆ ಯಾರ್ದೋ ಹೆಲ್ಪ್ ಬೇಕಲ್ಲ. ಓಕೆ, ಅವಾಗ ಅವರು ಮತ್ತೆ ತಮ್ಮ ಮೂಲ ನಾಡಿಗೆ ಅಂದ್ರೆ ನಮ್ಮ ದೇಶಕ್ಕೆ ಬರ್ತಾರೆ. ಅವಾಗ ನಮ್ಮ ದೇಶದಲ್ಲಿ ಪ್ರಧಾನಿ ಯಾರು ಬರ್ತಾರೆ ಗೊತ್ತಾ? ಇಂದಿರಾ ಗಾಂಧಿ. ಓಕೆ, ಬಿಡ್ತಾರ ಅವರು? ಓಕೆ, ಅವರ ಹತ್ರ ಬಂದು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ತಾರೆ, ಇಂದಿರಾ ಗಾಂಧಿ ಅವರೇ ಈ ತರ ಸಮಸ್ಯೆ ಇದೆ, ವೆಸ್ಟ್ ಪಾಕಿಸ್ತಾನ್ ಡಾಮಿನೆನ್ಸಿ ಮಾಡ್ತಿದೆ, ಸಹಾಯ ಮಾಡಿ ಅಂತ. ಓಕೆ, ಖಂಡಿತ ಮಾಡ್ತಾರೆ. ಓಕೆ, ನೆಕ್ಸ್ಟ್ ವಾರ್ ಆಗುತ್ತೆ, 1971 ವಾರ್ ಡಿಸೆಂಬರ್ ಅಲ್ಲಿ. ಅವಾಗ ಮುಂದೆ ಅವರು ಸೆಪರೇಟ್ ಆಗಿ ಬರ್ತಾರೆ. ಓಕೆ, ಆದ್ರೆ ಇಂದಿರಾ ಗಾಂಧಿ ಅವರು ಒಬ್ಬ ಸೈನ್ಯಾಧಿಕಾರಿ ಇರ್ತಾರೆ. ಓಕೆ, ಇವರು ಮಾನಿಕ್ ಶಾ ಅಂತ. ಇವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, "You surrender or we wipe out you" ಅಂತ. ನೀವೊಂದು ಸರೆಂಡರ್ ಆಗಿ, ಇಲ್ಲ ಅಂದ್ರೆ ನಾವು ನಿಮ್ಮನ್ನ ಕ್ಲೀನ್ ಮಾಡೋದು, ಸ್ವಚ್ಛ ಭಾರತ್ ಮಾಡೋದು ಗ್ಯಾರಂಟಿ ಅಂತ. ಓಕೆ, ಆ ಹೇಳಿಕೆಗೆ ಆಮೇಲೆ ಅವ್ರು ತಗೊಂಡಿರೋ ಸ್ಟ್ರಾಟಜಿಗೆ, ನಿಲುವಿಗೆ ಏನಿದೆ, ಗೆಲುವು ನಮ್ದಾಗುತ್ತೆ. ಓಕೆ, ನಾವು ಈಸ್ಟ್ ಪಾಕಿಸ್ತಾನ ಅಂತ ಏನಿತ್ತು ಅದು ಒಂದು ಬಾಂಗ್ಲಾದೇಶ ಆಗಿ ಒಂದು ದೇಶ ಸೃಷ್ಟಿಸಕ್ಕೆ ಇಂದಿರಾ ಗಾಂಧಿಯವರು ಕಾರಣ ಆಗ್ತಾರೆ. ಓಕೆ, ಸೊ ಇದು ಅವರ ಬ್ರೀಫ್ ಹಿಸ್ಟ್ರಿ. ಆಮೇಲೆ ಇವ್ರೇನ್ ಸಹಾಯಕ್ಕೆ ಬಂದಿದ್ರಲ್ವಾ, ಅವರು ಅವರೊಂದೇ ಅವ್ರದೇ ಆದಂತ ಒಂದು ಅವಾಮಿ ಲೀಗ್ ಅಂತ ಒಂದು ಪಕ್ಷ ಕಟ್ಕೊಂಡು ಅವ್ರು ರಾಜಕೀಯ ಮಾಡ್ತಾ ಇದ್ರು. ಆಮೇಲೆ ಅದನ್ನ ಮುಂದುವರ್ಸ್ಕೊಂಡು ಅವ್ರ ಮಗಳು ಹೋಗ್ತಾ ಇದ್ರು. ಓಕೆ, ಈಗ ಸಮಸ್ಯೆ ಬಂದಿರೋದು ಅಲ್ಲೇ. ಓಕೆ, ಆಮೇಲೆ 1971ಗೆ ಅವ್ರಿಗೆ ಸ್ವತಂತ್ರ ಸಿಗುತ್ತೆ, ಅವ್ರ ದೇಶ ಸ್ವತಂತ್ರ ಆಗುತ್ತೆ. 1975ಗೆ ಈ ವ್ಯಕ್ತಿಯ ಕೊಲೆ ಆಗುತ್ತೆ. ಓಕೆ, ಈ ಒಬ್ಬರೇ ವ್ಯಕ್ತಿ ಅಲ್ಲ, ಇಷ್ಟು ಜನ ಅವರ ಕುಟುಂಬ ಸದಸ್ಯರ ಕೊಲೆ ಆಗುತ್ತೆ. ಓಕೆ, ಇವರು ಬದುಕುಳ್ಕೊಂಡಿರ್ತಾರೆ. ಅವರ ಪತಿ ಮತ್ತು ಅವರ ಕುಟುಂಬ ಉಳಿದಂತ ಸದಸ್ಯರನ್ನ ಕರ್ಕೊಂಡು ಜರ್ಮನಿಗೆ ಹೋಗ್ತಾರೆ. ಫಸ್ಟ್ ಜರ್ಮನಿಯಿಂದ ಇಂಡಿಯಾಗೆ ಬರ್ತಾರೆ. ಇಂಡಿಯಾದಲ್ಲಿ ಮತ್ತೆ ಅವಾಗ ಪ್ರಧಾನಿ ಇಂದಿರಾ ಗಾಂಧಿ ಅವರಿದ್ರು. ಅವ್ರು ಇವ್ರನ್ನ ಆಶ್ರಯ ಕೊಡ್ತಾರೆ. ಓಕೆ, ಆಶ್ರಯ ಕೊಟ್ಟು ಇವ್ರ ಗಂಡನಿಗೆ ಒಂದು ಕೆಲಸ ಕೊಡ್ತಾರೆ. ಒಂದು 5ರಿಂದ 6 ವರ್ಷ ನಮ್ಮ ದೇಶದಲ್ಲೇ ಇದ್ರು ಅವರು ಆಶ್ರಯ ಪಡ್ಕೊಂಡು. ಮತ್ತೆ ಅವ್ರ ತಂದೆ ಕಟ್ಟಿರಂತ ಪಕ್ಷನ ವಾಪಸ್ಸು ಅಲ್ಲಿ ರಾಜಕೀಯ ಬದಲಾವಣೆಗಳಿಂದ ಮತ್ತೆ ಅವರು ಆ ಅಧಿಕಾರನ, ಆ ಪಕ್ಷದಿಂದ ಅಲ್ಲಿ ಅಧಿಕಾರನ ಹಿಡಿತಾರೆ. ಮತ್ತೆ ರಾಜಕೀಯ ಮುನ್ನೆಲೆಗೆ ಬರ್ತಾರೆ. ಮತ್ತೆ ಬಾಂಗ್ಲಾದೇಶಕ್ಕೆ ಹೋಗಿ ರಾಜಕೀಯ ಮುನ್ನೆಲೆಗೆ ಬರ್ತಾರೆ. ಓಕೆ, ಇದು ತುಂಬಾ ಕೆಟ್ಟದಾದಂತ ಘಟನೆ. ಈ ತರ ಪರಿಸ್ಥಿತಿ ಯಾರಿಗೂ ಬರ್ಬಾರ್ದು, ಫಸ್ಟ್ ಥಿಂಗ್. ಓಕೆ, ನೆಕ್ಸ್ಟ್ ಈಗ ಇದು ಒಂದು ಬ್ರೀಫ್ ಹಿಸ್ಟ್ರಿ, ತುಂಬಾ ಸ್ಮಾಲ್ ಹಿಸ್ಟ್ರಿ ಹೇಳ್ತಾರೆ ಅದು. ಆದ್ರೆ ಈಗ ನಡೀತಾ ಇರೋ ಸಿಚುವೇಶನ್ ಬಗ್ಗೆ ಮಾತಾಡೋಣ. ಓಕೆ, ಈಗ ಅವರು ತುಂಬಾ ಬಾಂಗ್ಲಾದೇಶ ತುಂಬಾ ಚೆನ್ನಾಗೇ ಇತ್ತು, ನಮ್ಮ ದೇಶದ ಅತಿ ಹೆಚ್ಚು ಗಡಿ ಹಂಚಿಕೊಂಡ್ರಂತ ದೇಶ ತುಂಬಾ ಚೆನ್ನಾಗೇ ಇತ್ತು. ಮತ್ತೆ ಚುನಾವಣೆ ಆಗುತ್ತೆ ರೀಸೆಂಟ್ ಆಗಿ, ಮತ್ತೆ ಅವ್ರು ಗೆದ್ದು ಬರ್ತಾರೆ. ಗೆದ್ದು ಬಂದಾಗ ಶೇಖ್ ಹಸೀನಾ ಅವ್ರಿಗೆ USA ಒಂದು ಮಾತು ಹೇಳುತ್ತೆ, ಬಾಂಗ್ಲಾದೇಶ್ ಚುನಾವಣೆ ಅವ್ರೇನೋ ಗೆದ್ದು ಬಂದ್ರು, ಬಟ್ ಅದು ಇಲೆಕ್ಷನ್ ಚೆನ್ನಾಗಿರ್ಲಿಲ್ಲ, ಫ್ರೀ ಅಂಡ್ ಫೇರ್ ಆಗಿರ್ಲಿಲ್ಲ ಅಂತ ಒಂದು ಮಾತು ಹೇಳ್ತಾರೆ. ಅವಾಗಲೇ ನಾವು ತಿಳ್ಕೊಬೇಕಾಗಿತ್ತು ಅವ್ರ ಸ್ಟೇಟ್ಮೆಂಟ್ ಕೊಟ್ಟಾಗ, ಮುಂದೆ ಏನೋ ಬಾಂಗ್ಲಾದೇಶದಲ್ಲಿ ತೊಂದರೆ ಆಗ್ಬೋದು ಅಂತ. ಯಾಕಂದ್ರೆ ಕೊಟ್ಟಿರೋರು ಯಾರು? USA. ಸುಮ್ನಿರ್ತಾರ ಅವರು, ಏನೋ ಮಾಡ್ತಾರಂತ ಸ್ವಲ್ಪ ಸುಳಿವಿತ್ತು. ಓಕೆ, then ಹೋಗ್ಲಿ. ಆದ್ರೆ ಈ ಚುನಾವಣೆ ಟೈಮಲ್ಲಿ ಇವ್ರು ಗೆಲ್ಬೇಕು ಅಂತ ಇಂಡಿಯಾ, ಶೇಖ್ ಹಸೀನಾ ಅವ್ರು ಗೆಲ್ಲಿ ಅಂತ ಇಂಡಿಯಾ, ರಷ್ಯಾ, ಚೀನಾ ಎಲ್ಲ ಸಪೋರ್ಟ್ ಮಾಡ್ತಾರೆ ಗೆಲ್ಲಿ ಅಂತ. USA ಇನ್ನೊಂದು ಪಕ್ಷ ಇದೆ. ಓಕೆ, ಇದು ಬಾಂಗ್ಲಾದೇಶ್ ನ್ಯಾಷನಲ್ ಪಾರ್ಟಿ, ಇದಕ್ಕೆ ಪಾಕಿಸ್ತಾನ ಮತ್ತು USA support ಮಾಡ್ತಾರೆ. ಓಕೆ, ಇವ್ರು ಗೆಲ್ಲಿ ಅಂತ ಅವ್ರು ಸಪೋರ್ಟ್ ಮಾಡ್ತಿದ್ರು. ಫೈನಲಿ ಇವ್ರು ಚುನಾವಣೆನ ಗೆಲ್ತಾರೆ, ಮತ್ತೆ ಅಧಿಕಾರ ಹಿಡಿತಾರೆ. ಓಕೆ, ಆದ್ರೆ ಇತ್ತೀಚೆಗೆ ಅವರು ಚೀನಾಕ್ ಹೋಗಿರ್ತಾರೆ. ಚೀನಾಕ್ ಹೋಗಿ ಸ್ವಲ್ಪ ಸಾಲನ ಕೇಳ್ತಾರೆ. ಓಕೆ, ಚೀನಾ ದೇಶ ನೀವು ಹೇಳಿದಷ್ಟು ಸಾಲ ಕೊಡಕ್ ಆಗಲ್ಲ ನಮ್ಗೆ, ಸ್ವಲ್ಪ ಕಮ್ಮಿ ಕೊಡ್ತೀವಿ ಅಂತ ಹೇಳ್ತಾರೆ. ಅವ್ರಿಗೆ ಸ್ವಲ್ಪ ಬೇಜಾರಾಗತ್ತೆ. ಬೇಜಾರಾಗಿ ಅವರ ಇನ್ನೂ ಟರ್ಮ್ ಏನಿರುತ್ತೆ, ಎಷ್ಟು ದಿನ ಅವ್ರು ಆಸ್ ಎ ವಿಸಿಟರ್ ಅಂತ ಹೋಗಿರ್ತಾರೆ, ಅದಕ್ಕಿಂತ ಮುಂಚೆನೆ ವಾಪಸ್ ಆಗ್ತಾರೆ. ಓಕೆ, ವಾಪಸ್ ಆಗಿ ನೆಕ್ಸ್ಟ್ ಅವರು ನಮ್ಮ ಇಂಡಿಯಾ ಜೊತೆಗೆ ಬಂದು ನಾವು ತೀಸ್ತಾ ರಿವರ್ ಪ್ರಾಜೆಕ್ಟ್ ನ ನಿಮ್ ಜೊತೆ ಮಾಡ್ತೀವಿ ಅಂತ ನಮ್ಮ ದೇಶದ ಜೊತೆ ಒಪ್ಪಂದ ಮಾಡ್ತಾರೆ. ಚೀನಾ ಫಂಡ್ ಮಾಡಕ್ಕೂ ರೆಡಿ ಇತ್ತು, ಆದ್ರೆ ಶೇಖ್ ಹಸೀನಾರು ಇಂಡಿಯಾಕ್ಕೆ ಅವಕಾಶ ಆಫರ್ ಕೊಡ್ತಾರೆ, ಇಲ್ಲ ನಾವು ತೀಸ್ತಾ ನದಿ ಬರೋದೇ ಸಿಕ್ಕಿಮಿಂದ ವೆಸ್ಟ್ ಬೆಂಗಾಲಿಂದ ಬಾಂಗ್ಲಾದೇಶಕ್ಕೆ ಬರುತ್ತೆ, ನಾವು ನಿಮ್ ಜೊತೆಗೆ ಪ್ರಾಜೆಕ್ಟ್ ಮಾಡಕ್ ನಿಲ್ತೀವಿ ಅಂತ. ಸ್ವಲ್ಪ ಎಲ್ಲಿ ಚೀನಾ ಕೆರಳಿಸಿದೆಯೋ ಅನ್ನೋ ಗೊತ್ತಿಲ್ಲ ಆ ನಿಲುವು. ಓಕೆ, ಚೀನಾ ನೋಡಿ ಸ್ಟಿಂಗ್ ಆಫ್ ಪರ್ಲ್ಸ್ ಅಂತ ಅಂದ್ರೆ ಅದು ಒಂದೊಂದು ಏನ್ ಮಾಡ್ತಾ ಇದೆ ಅಂತಂದ್ರೆ ಅದು ಈ ಬಾಂಗ್ಲಾದೇಶ, ಶ್ರೀಲಂಕಾ, ಪಾಕಿಸ್ತಾನ ಒಂಥರ surrounding India, surrounding Maldives ಇವನ್ ಅದನ್ನ ಹಿಡ್ಕೊಂಡು ಆಟ ಆಡಕ್ ಟ್ರೈ ಮಾಡ್ತಾ ಇದೆ. ಓಕೆ, ಸೊ ಅದು ಎಲ್ಲಿ ಕೆರಳಿಸಿದೆಯೋ ಗೊತ್ತಿಲ್ಲ. ನೆಕ್ಸ್ಟ್ ಅವ್ರು ಏನ್ ಮಾಡ್ತಾರೆ ಇಲ್ಲಿ ನೋಡಿ ಸ್ಟಾರ್ಟ್ ಆಗುತ್ತೆ. ಅವರು ಅದ ಇಂಡಿಯಾ ಜೊತೆ ಬಂದು ನಾವು ತೀಸ್ತಾ ರಿವರ್ ಪ್ರಾಜೆಕ್ಟ್ ನಿಮ್ಗೆ ಕೊಡ್ತೀವಿ ಅಂತ ಅಂದ ತಕ್ಷಣನೇ ಇಲ್ಲಿ ಗಲಾಟೆಗಳು ಸ್ಟಾರ್ಟ್ ಆಗುತ್ತೆ. ಬಾಂಗ್ಲಾದೇಶ್ ಕ್ರೈಸಸ್ 115 killed ನೋಡಿ. ನೆಕ್ಸ್ಟ್ ಸ್ವಲ್ಪ ದಿನಕ್ಕೆ ಗಲಾಟೆ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಆಗಿದ್ದು ಒಂದು 3-4 ಮಂತ್ಸ್ ಅಲ್ಲೇ. ಓಕೆ, ಒಂದ್ 3-4 ಮಂತ್ಸ್ ಒಳಗಡೆ ಇದೆಲ್ಲ ಆಗಿದ್ದು. ಓಕೆ, ನೆಕ್ಸ್ಟ್ ಈಗ ಅವ್ರ ಪರಿಸ್ಥಿತಿ ಏನ್ ಬಂತು ಅಂದ್ರೆ, she have to leave, Sheikh Hasina have to leave Bangladesh and she came back to India. ಇಂಡಿಯಾದಲ್ಲಿ ಬಂದೆ ಮತ್ತೆ ನೆಲೆಸಿದ್ದಾರೆ. ನಿನ್ನೆ ಮಧ್ಯಾಹ್ನ ಸಂಜೆ ಟೈಮಲ್ಲಿ ಭಾರತಕ್ಕೆ ಬಂದು ಇವಾಗ ಸೇಫ್ ಆಗಿದ್ದಾರೆ. ಓಕೆ, ಇಂಡಿಯಾಕ್ಕೆ ಮುಂಚೆ ಒಂದ್ಸಲ ಬಂದಿದ್ರು ಅವರು. ಓಕೆ, ಅವ್ರ ಇಡೀ ಕುಟುಂಬ ಕಳ್ಕೊಂಡಾಗ ಬಂದಿದ್ರು. ಈಗ ಬಂದಿರೋದು ಆಶ್ರಯ ಕೇಳ್ಕೊಂಡು ಎಷ್ಟನೇ ಸಲ ಇದು? Second time. Okay, that is the thing. ಈಗ ಅವರು ಇಂಡಿಯಾ ಜೊತೆ ಇವ್ರ ರಿಲೇಷನ್ ಹೆಂಗಿದೆ ಸರ್? ಇಂಡಿಯಾ ಜೊತೆ ಇವ್ರ ರಿಲೇಷನ್ ಹೆಂಗಿದೆ? It's good. ನಮ್ಮ ದೇಶದ ಜೊತೆ ಅವ್ರ ರಿಲೇಷನ್ ಚೆನ್ನಾಗಿದೆ. ಆದ್ರೆ ಒಂದು ಸ್ಮಾಲ್ ಪ್ರಾಬ್ಲಮ್ ಕಾಣುತ್ತೈತೆ. ಏನಂತಂದ್ರೆ ಅವರ ದೇಶದಲ್ಲಿ ಸ್ವಲ್ಪ ಅಧಿಕಾರ ಡಾಮಿನೆನ್ಸಿ ಕಾಣ್ತಿತ್ತು. ಅಂದ್ರೆ ಸ್ವಲ್ಪ ಡೆಮೊಕ್ರೆಟಿಕ್ ಅಂತ ಸ್ವಲ್ಪ ನಂದು ನಡೀಲಿ ಅನ್ನೋ ತರ ಒಂದ್ ಸ್ವಲ್ಪ ನಡೀತಾ ಇತ್ತು ಅಂತ ಅನ್ಸುತ್ತೆ. ಓಕೆ, ಹಾಗಾಗಿ ಅಲ್ಲಿ ಸ್ವಲ್ಪ ಗಲಾಟೆ ನಡೀತಾ ಇದೆ. ಓಕೆ, ಇನ್ನು ರಿಸರ್ವೇಶನ್ ಅಂತ ಅಲ್ಲಿ ಒಂದಿದೆ. ಈ ಹೋರಾಟದ ಟೈಮಲ್ಲಿ ಯಾರು ಬಾಂಗ್ಲಾದೇಶಿಗಳು ಹೋರಾಟ ಮಾಡಿದ್ರು ಅವರಿಗೆ ಆ ಹೋರಾಟಗಾರರ ಕುಟುಂಬಕ್ಕೆ ರಿಸರ್ವೇಶನ್ ಅಂತಿದೆ, ಅದ್ರ ವಿರುದ್ಧ ಹೋರಾಟ ಅವ್ರು ಮಾಡ್ತಿದ್ದಾರೆ ಅಲ್ಲಿ ಅವರು. ಸೊ ಇದೆಲ್ಲವೂ ಈ ತರ ನಡೀತಾ ಇರ್ಬೇಕಾದ್ರೆ ಸಿ ಅಗೇನ್ ಕೇಮ್ ಬ್ಯಾಕ್, ನಮ್ಮ ಭಾರತ ಆಶ್ರಯ ಬಂದಿದ್ದಾರೆ, ನಾವು ನೀಡಿದೀವಿ. ನಿನ್ನೆ ಮತ್ತೆ ಅದು ಮೀಟಿಂಗು ಆಗಿದೆ. So then PM Modi chairs top security meets on the Bangladesh. Sir, ಅಲ್ಲಿ ಗಲಾಟೆ ಅಂದ್ರೆ ನಾವ್ ಯಾಕೆ ಮೀಟಿಂಗ್ ಮಾಡ್ಬೇಕಂದ್ರೆ ನಮ್ಮ ಪಕ್ಕದ ದೇಶ ಅದು ಮಿಲಿಟರಿ ಕೂಪ್ ಅಂತ ಕರೀತಾರೆ. ಮಯನ್ಮಾರ್ ಅಲ್ಲಿ ಮಿಲಿಟರಿ ಆಡಳಿತನ ತೆಗೆದು ತನ್ನ ಅಧಿಕಾರ ಹಿಡಿತಿದೆ. ಪಾಕಿಸ್ತಾನದಲ್ಲಿ ಹಿಡಿದಿತ್ತು, ಮಯನ್ಮಾರ್ ಅಲ್ಲಿ ಹಿಡಿದಿತ್ತು, ಈಗ ಬಾಂಗ್ಲಾದೇಶಲ್ಲೂ ಹಿಡಿದಿದೆ. ಓಕೆ, ಆ ತರ ಮಿಲಿಟರಿ ಕೂಪ್ಗಳಾಗ್ತದೆ. ಈಗ ಅಲ್ಲಿ ಕೂಡ ಮಿಲಿಟರಿ ಕೂಪ್ ಆಗಿದೆ, ಮಿಲಿಟರಿ ಅದನ್ನ ಅಧಿಕಾರಕ್ಕೆ ತಗೊಂಡಿದೆ. ನಮ್ಮ ಪಕ್ಕದ ದೇಶ ಒಂದು ಮಿಲಿಟರಿ ಕೂಪ್ ನ ಮಾಡ್ಕೊಂಡಿದೆ ಅಂದ್ರೆ ನಾವು ಸ್ವಲ್ಪ ಎಚ್ಚರದಿಂದ ಇರ್ಬೇಕು. ಓಕೆ, ಇದಲ್ದೇನೆ ಈ ಪಕ್ಷ ಇದೆ ನೋಡಿ, ಬಾಂಗ್ಲಾದೇಶ್ ನ್ಯಾಷನಲ್ ಪಾರ್ಟಿ ಅಂತ, ಇದು ಈ ಪಕ್ಷದ ವಿರೋಧ, ಇದರ ವಿರುದ್ಧವಾಗಿರುವಂತ ಪಕ್ಷ. ಓಕೆ, ಇದಕ್ಕೆ USA ಬೆಂಬಲ ಇದೆ, ಪಾಕಿಸ್ತಾನ್ ಬೆಂಬಲ ಕೂಡ ಇದೆ. Okay, that is the thing. ಅದಲ್ಲದೆ ಇವರೊಂದು ಕ್ಯಾಂಪೇನ್ ಮಾಡಿದ್ರು ಇಂಡಿಯಾ ಔಟ್ ಅಂತ, ಇಂಡಿಯಾ ಔಟ್ ಅಂತ. ಮಾಲ್ಡೀವ್ಸ್ ಅಲ್ಲಿ ಒಂದು ಪಕ್ಷ ಇದೆ, ಮಾಲ್ಡೀವ್ಸ್ ಅಲ್ಲಿ ಒಂದು ಪಕ್ಷ, ಅಲ್ಲಿ ಎರಡು ಪಕ್ಷಗಳಿದಾವೆ. ಒಂದು ಚೀನಾ ಬೆಂಬಲಿತ ಪಕ್ಷ ಇದೆ, ಒಂದು ಇಂಡಿಯಾ ಬೆಂಬಲಿತ ಪಕ್ಷ ಇದೆ. ಅಲ್ಲಿ ಕೂಡ ಇಂಡಿಯಾ ಔಟ್ ಅಂತ ಕ್ಯಾಂಪೇನ್ ಮಾಡಿದ್ರು, ಇಲ್ಲಿ ಇವ್ರು ಮಾಡಿದ್ರು. ಅವ್ರಿಗೆ ಗೊತ್ತಿದೆಯೋ ಇಲ್ಲ ಯಾರಿಗ್ ಗೊತ್ತು? ಅವ್ರದೊಂದು ದೇಶ ಅಂತ ಆಗಿರೋದೇ ನಮ್ಮಿಂದ, ಹೌದಲ್ವಾ? ಅವ್ರದೊಂದು ದೇಶ, ಬಾಂಗ್ಲಾದೇಶದ ಒಂದು ದೇಶ ಆಗಿರೋದೇ ನಮ್ಮ ಭಾರತದಿಂದ. ಓಕೆ, ನಮ್ಮನ್ನ ಔಟ್ ಅನ್ನೋ ಕ್ಯಾಂಪೇನ್ ಮಾಡ್ತಾರೆ ಅವರು. ಓಕೆ, ಸೊ ಇತಿಹಾಸ ಸರಿಯಾಗಿ ತಿಳ್ಕೊಂಡಿಲ್ಲ ಅಂತಂದ್ರೆ ಈಗಾಗುತ್ತೋ ಅಥವಾ ಗೊತ್ತಿಲ್ಲ, ಅದು ಯಾವ ಕಾರಣಕ್ಕಾಗುತ್ತೋ ಏನು ಮನೋರೋಗನೋ ಗೊತ್ತಿಲ್ಲ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ, ಇದು ಯಾಕೆ ಇಂಪಾರ್ಟೆಂಟ್ ಸರ್, ಬಾಂಗ್ಲಾದೇಶ್ ಯಾಕೆ ಇಂಪಾರ್ಟೆಂಟ್ ಅಂದ್ರೆ ಇಲ್ಲಿ ನಮಗೆ ಈ ಪಾರ್ಟ್ ಇದೆಯಲ್ಲ, chicken neck or the Siliguri corridor ಅಂತ ಕರಿತೀವಿ. ಈ ಸಪ್ತ ಸೋದರಿ ಏನ್ ರಾಜ್ಯಗಳಿದಾವಲ್ಲ, ನಾವು ಇಲ್ಲಿ ಮೀಟ್ ಮಾಡ್ಬೇಕಂದ್ರೆ, ವಿಸಿಟ್ ಮಾಡ್ಬೇಕಂದ್ರೆ ನಮಗಿದು ಬಹಳ ಮುಖ್ಯ ಆಗುತ್ತೆ. ಈ ಅರುಣಾಚಲ ಪ್ರದೇಶದ ಮೇಲೆ ಚೀನಾ ಕಣ್ಣಿಟ್ಕೊಂಡು ಕೂತಿದೆ. ಓಕೆ, ಇದು ನಮ್ದು ಅನ್ನೋ ವಾದ ಅವ್ರದ್ದು. ಓಕೆ, ಇಲ್ಲಿ ಅಸ್ಕೈ ಚೀನಾ ಮೇಲೆ ತಗೊಂಡಿದೆ, ಇಲ್ಲಿ ಗಲಾಟೆ ಮಾಡಕ್ ಸ್ಟಾರ್ಟ್ ಮಾಡಿದೆ. ಓಕೆ, ಸೊ ಇದನ್ನ ನಾನ್ ತಗೋಬೇಕಂತಂದ್ರೆ ಇಲ್ಲಿ ಒಂದು ಸಿಲಿಗುರಿ ಕಾರಿಡಾರ್ನ ಲಾಕ್ ಮಾಡಿದ್ರಾಯ್ತು. ಲಾಕ್ ಮಾಡ್ಬೇಕಂದ್ರೆ ನಾನು ಬಾಂಗ್ಲಾದೇಶನ ಕ್ಯಾಚ್ ಮಾಡ್ಬೇಕು, ಬಾಂಗ್ಲಾದೇಶ್ ಕ್ಯಾಚ್ ಮಾಡಿದ್ರೆ ಇಲ್ಲಿ ಲಾಕ್ ಮಾಡ್ಬೋದು ಅಂತ. ಓಕೆ, ಅದು ಯಾವ ತರ ಇದೆ ಅಂದ್ರೆ ಈ ತರ ಇದೆ. ಓಕೆ, ನೇಪಾಲ್, ಭೂತಾನ್, ಬಾಂಗ್ಲಾದೇಶ್ ಇಲ್ಲಿ ಹೋಗಕ್ಕೆ ನಮಗೆ ದಾರಿ ಇರೋದು. ಈ ಕಡೆ ಮತ್ತೆ ನಮ್ಮ ಇತರೆ ರಾಜ್ಯಗಳಿದೆ. ಇಲ್ಲಿ ನಮ್ಮ ಅರುಣಾಚಲ ಪ್ರದೇಶ ಏನಿದೆ ಇದನ್ನ ತಗೋಬೇಕು ಅನ್ನೋದು ಅದರ ಒಂದು ಆಸೆ, ಯಾಕೆ ದುರಾಸೆ. ಇಲ್ಲಿ ಸಿಲಿಗುರಿ ಕಾರಿಡಾರ್ ತುಂಬಾ ನ್ಯಾರೋ, ಚಿಕನ್ ನೆಕ್ ಅಂತ ಕರಿತೀವಿ ಇದನ್ನ. ಅದು ಎಷ್ಟಿದೆ ಅಂತಂದ್ರೆ ಈ ತರ ನೋಡಿ, ಚಿಕನ್ ನೆಕ್ ಇದು ಎಷ್ಟಿದೆ ಅಂತಂದ್ರೆ ಒಂದು 20 kilometre wide, 60 kilometre length ಅಷ್ಟೇ ಇದೆ. ಓಕೆ, ಇಲ್ಲೇ ಬಾಂಗ್ಲಾದೇಶ್ ಬಾರ್ಡರ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಮೂರು ದೇಶಗಳಿದೆ, ನೇಪಾಲ್, ಬಾಂಗ್ಲಾದೇಶ್, ಭೂತಾನ್. ಇದು ಅತಿ ಲಾಯಲ್ ಆಗಿರೋ ದೇಶ ನಮ್ಗೆ. ಓಕೆ, ಅದಕ್ಕಾಗಿ ಮೊನ್ನೆ ಮೋದಿಯವರು ಮತ್ತೆ ಸಿಕ್ಕಾಪಟ್ಟೆ ಸಾಲ ಕೊಟ್ರು ಅವ್ರಿಗೆ. ಅವ್ರಿಗೆ ಸಾಲ ಕೊಟ್ಟ ಮೇಲೆ ಮಾಲ್ಡೀವ್ಸ್ನವರು ಹೌದಲ್ವಾ, ನಾವ್ಯಾಕೆ ರಿಲೇಷನ್ ಹಾಳು ಮಾಡ್ಕೊಂಡಿವಿ, ನಮಗೂ ಸಾಲ ಸಿಕ್ತಿತ್ತು ಅಂತ ಒಂದ್ ಸ್ವಲ್ಪ ಗಿಲ್ಟ್ ಆಗಿದ್ದು ಉಂಟು. Okay, so loyal for India ಇದು ಒಂದು ದೇಶ. ಓಕೆ, ಇನ್ ಮಿಕ್ಕಿದ ದೇಶಗಳು ಸ್ವಲ್ಪ ವೇರಿಯೇಷನ್ ಆಗ್ಬೋದು. There is no variation with respect to this one and they give priority for environment and all. ಅದ್ರ ಬಗ್ಗೆ ಗೊತ್ತಿರ್ಲಿ. ಇದನ್ನ ನಾವು ನಮ್ಮ ದೇಶದ ಈ ಭಾಗಕ್ಕೆ ನಾವು ಸಂಪರ್ಕ ತಗೋಬೇಕಂದ್ರೆ ಇದನ್ನ ಉಳಿಸ್ಕೊಳ್ಳಬೇಕು. ಇದನ್ನ ಉಳಿಸ್ಕೊಳ್ಳಬೇಕಂದ್ರೆ ಇದು ಶಾಂತವಾಗಿರ್ಬೇಕು. ಬಾಂಗ್ಲಾದೇಶ ಇಲ್ಲಿ ಶಾಂತವಾಗಿಲ್ಲ ಅಂತಂದ್ರೆ ನಾಳೆ ಇದು ನಮಗೆ ಸವಾಲಾಗ್ಬೋದು. Okay, this is a type of proxy war again. ನಾನು ನಿನ್ನೆ ಪ್ರಾಕ್ಸಿ ವಾರ್ ಬಗ್ಗೆ ಮಾತಾಡಿದ್ದೆ. ಸೊ ಇದು ಪ್ರಾಕ್ಸಿ ವಾರ್ ತರನೇ. ಓಕೆ, ನೇರವಾಗಿ ಶಕ್ತಿ ಇಲ್ದಿರಂತ ದೇಶಗಳು ನಮ್ಮ ಅಕ್ಕಪಕ್ಕದ ದೇಶಗಳಿಗೆ ಎತ್ತಿ ಕಟ್ಟೋದು. ಓಕೆ, ಸೊ ಈ ಕೆಲಸ ನಡೀತಾ ಇರೋದು. ಓಕೆ, ಈ ತರ.
ಓಕೆ, ಆದ್ರೆ ಆಶ್ರಯ ಕೇಳ್ಕೊಂಡು ಅವರ ತಂದೆಯವರು ಸ್ವತಂತ್ರ ನೀಡಿ ಸಹಾಯ ಮಾಡಿ ಅಂತ ಅವ್ರ ತಂದೆಯವರು ಇಂದಿರಾ ಗಾಂಧಿ ಟೈಮಲ್ಲಿ ಬಂದಿದ್ರು. ಆಮೇಲೆ ಇಂದಿರಾ ಗಾಂಧಿ ಟೈಮಲ್ಲಿ ಅವರು ಇಡೀ ಕುಟುಂಬನ ಕಳ್ಕೊಂಡಾಗ ಆಶ್ರಯ ಕೇಳಿ ಬಂದಿದ್ರು. ಈಗ ಮತ್ತೆ ಮೋದಿಯವರ ಸಹಾಯ, ಮೋದಿಯವರ ಜೊತೆ ಅವರು ನಮ್ಮ ಬಾಂಗ್ಲಾದೇಶ ನಮ್ಮ ಭಾರತ ಚೆನ್ನಾಗೇ ವ್ಯವಹಾರದಲ್ಲಿತ್ತು. ಈಗ ಮತ್ತೆ ಅವರ ಆಶ್ರಯ ಕೇಳ್ಕೊಂಡು ನಮ್ಮ ದೇಶಕ್ಕೆ ಬಂದಿದ್ದಾರೆ. ನಮ್ಮ ದೇಶ ಅವರಿಗೆ ಸಹಾಯ ಮಾಡಿದೆ. ಓಕೆ, ಯಾವತ್ತೂ ಅದಕ್ಕೆ ಸಹಾಯ ಮಾಡುತ್ತೆ, ಯಾಕಂದ್ರೆ ಒಂದು ಕಾಲದಲ್ಲಿ ಅದು ನಮ್ಮ ದೇಶದ ಭಾಗವಾಗಿತ್ತು. ಸೊ ಹಾಗಾಗಿ ಈಗ ಎರಡು ಸಲ ಅವರಿಗೆ ಸಹಾಯ ಮಾಡಿದ್ದುಂಟು, ಅವ್ರ ತಂದೆಯವ್ರಿಗೂ ಸಹಾಯ ಮಾಡಿದ್ದುಂಟು, ಅವರ ಮೊದಲನೇ ಬಾರಿಗೆ ಇಂದಿರಾ ಗಾಂಧಿ ಅವರು ಸಹಾಯ ಮಾಡಿದ್ದುಂಟು. ಈಗ ಅವರಿಗೆ ಎರಡನೇ ಬಾರಿ ಆ ಸಮಸ್ಯೆಗಳು ಬಂದಾಗ ಮತ್ತೆ ನಮ್ಮ ನರೇಂದ್ರ ಮೋದಿ ಸರ್ಕಾರ ಕೂಡ ಅವರಿಗೆ ಸಹಾಯ ಮಾಡಿದ್ದುಂಟು. ಓಕೆ, ಸೊ ಯಾಕೆ ಇದೆಲ್ಲ ಮುಖ್ಯ ಆಗುತ್ತೆ ಅಂತಂದ್ರೆ, you can change friends but not neighbours ಅಂತ. ನಮ್ಮ ಭಾರತ ದೇಶ ತನ್ನ ಸ್ನೇಹಿತರನ್ನ ಬದಲಾಯಿಸ್ಕೋಬಹುದು. ಅಕ್ಕಪಕ್ಕ ಇರಂತ ನೇಪಾಳು, ಶ್ರೀಲಂಕಾ, ಪಾಕಿಸ್ತಾನ, ಈ ಬಾಂಗ್ಲಾದೇಶ, ಭೂತಾನು ಬದಲಾಯಿಸ್ಕೊಳಕ್ ಆಗಲ್ಲ ನಮ್ಗೆ. Okay, that is the physical territory ಅಲ್ವಾ? ಸೊ ಬದಲಾಯಿಸ್ಕೊಳಕ್ ಆಗಲ್ಲ. ಹಾಗಾಗಿ ನಾವು ಅವ್ರ ಜೊತೆ ಚೆನ್ನಾಗಿರ್ಬೇಕಾಗುತ್ತೆ. ನೇಬರ್ ಫಸ್ಟ್ ಅನ್ನೋ ಪಾಲಿಸಿನೂ ನಮ್ದಿದೆ. ಓಕೆ, ನಾವು ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಹೋಗ್ಬೇಕು ಅನ್ನೋದು. ನೋಡಿ, ಚೀನಾ ದಕ್ಷಿಣ ಏಷ್ಯಾದಲ್ಲಿ ಎಲ್ಲಾ ದೇಶಗಳನ್ನ ಸ್ವಲ್ಪ ತೊಂದರೆ ಮಾಡ್ತು. ಭಾರತ ಯಾಕೆ ಗಟ್ಟಿಯಾಗಿ ನಿಂತಿದೆ ಅಂದ್ರೆ ಅದರ ಪ್ರಭಾವಕ್ಕೆ ಅದು ಒಳಗಾಗಿಲ್ಲ. ಓಕೆ, ಹಾಗಾಗಿ ಅದು ಗಟ್ಟಿಯಾಗಿ ನಿಂತಿದೆ. ಈ ಹೇಳಿಕೆ ಈಗ ಎಷ್ಟು ರಿಲಿವೆನ್ಸ್ ಅನ್ಸುತ್ತೆ? ಓಕೆ, ವಾಜಪೇಯಿ ಅವರು ಈ ಹೇಳಿಕೆ ಎಷ್ಟು ರಿಲಿವೆನ್ಸ್ ಅನ್ಸುತ್ತೆ? ಓಕೆ, ಹಾಗಾಗಿ I am proud to belong to a nation which has sheltered, okay, the persecuted and the refugees of all religions and all nations of the earth. ಅಂದ್ರೆ ಯಾವುದೇ ದೇಶದ ಯಾರೇ ಬಂದು ನಮ್ಮ ದೇಶನ ಭಾರತಕ್ಕೆ ನಿರಾಶ್ರಿತ ಬಂದು ನಾವು ಆಶ್ರಯ ಕೇಳಿದ್ರೆ ಆಶ್ರಯ ಕೊಟ್ರಂತ ದೇಶ, ಆ ದೇಶದಲ್ಲಿ ನಾನು ಹುಟ್ಟಿದೀನಿ ಅಂದ್ರೆ ನನ್ಗೆ ಹೆಮ್ಮೆ ಇದೆ ಅಂತ ಯಾರು ಹೇಳಿದ್ರು? ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ರು. ಈಗ ಮತ್ತೆ ನಾವು ಆಶ್ರಯ ನೀಡಿದೀವಿ. ಆಶ್ರಯ ಮುಂದೆ ಕೂಡ ಆತರ ನಮ್ಮ ನೆರೆಯ ದೇಶಗಳು ಸಹಾಯಕ್ಕಾಗಿ ಬಂದಾಗ ಆಶ್ರಯ ನೀಡಿದ್ದು ಉಂಟು, ನೀಡ್ತಾರು ಕೂಡ. ಅದು ನಮ್ಮ ಭಾರತ ದೇಶ ಹೆಮ್ಮೆ ಅಂತ ಹೇಳ್ತಾ ಈ ಸೆಷನ್ ಮುಗಿಸ್ತೀನಿ. Thank you.